ನಮಸ್ಕಾರ. ಕನ್ನಡ ಸಾಹಿತ್ಯಾಭಿಮಾನಿಗಳಿಗೆ ನನ್ನ ನಮಸ್ಕಾರಗಳು. ಇವತ್ತು ನಾನು ಸಿದ್ಧಾರ್ಥ ಅಥವಾ ಬುದ್ಧನ ಬಗ್ಗೆ ಮಾತನಾಡಲು ಇಷ್ಟಪಡ್ತಿದ್ದೇನೆ. ಸಿದ್ಧಾರ್ಥ ಸಿದ್ಧಾರ್ಥನ ಕತೆ ನಿಮಗೆಲ್ಲ ಗೊತ್ತಿರೋಂಥ ವಿಚಾರ ತಿಳಿದಿದೆ. ಸಿದ್ಧಾರ್ಥ ಕಪಿಲವಸ್ತುವಿನ ರಾಜಧಾನಿಯಲ್ಲಿ ಶುದ್ಧೋಧನ ಎಂಬ ಮಹಾರಾಜನಿಗೆ ಮಗನಾಗಿ ಜನಿಸ್ತಾನೆ. ಅವನ ಬಾಲ್ಯದಿಂದಲೇ ಹೊರಪ್ರಪಂಚದ ಸುಖ, ಹೊರಪ್ರಪಂಚದ ಜಗತ್ತಿನ ಕಷ್ಟ ಸುಖಗಳ ಬಗ್ಗೆ ಅವನಿಗೇನು ಗೊತ್ತಿರೋದಿಲ್ಲ. ಯವನಾವಸ್ಥೆಗೆ ಬರೋವರೆಗೂ ಅವನಿಗೇನು ಗೊತ್ತಿರೋದಿಲ್ಲ. ಹೀಗಾಗಿಬಿಟ್ಟು ಅವನು ಬಾಲ್ಯಾವಸ್ಥೆಯಿಂದ ಯವನಾವಸ್ಥೆಗೆ ಬಂದಾಗ ಹೊರಗಿನ ಪ್ರಪಂಚ ಏನು ಅವನಿಗೆ ಗೊತ್ತೇ ಆಗೋದಿಲ್ಲ. ಹೀಗಾಗಿಬಿಟ್ಟು ಅವನು ಯೌವನಾವಸ್ಥೆಗೆ ಬಂದಾಗ ಹೊರಗಿನ ಪ್ರಪಂಚದ ಏನು ಸುಖ, ಜಗತ್ತಿನ ಕಷ್ಟ ಸುಖಗಳನ್ನು ತಿಳಿದುಕೊಳ್ಳಲು ಉತ್ಸುಕನಾಗುತ್ತಾನೆ. ಆವಾಗ ಒಂದು ದಿವಸ ತನ್ನ ಅರಮನೆಯಿಂದ ಎದ್ದು ಅವನು ರಸ್ತೆಯಲ್ಲಿ ನಡೆದುಕೊಂಡು ಬರಬೇಕಾದ್ರೆ ಅವನಿಗೆ ಎದುರುಗಡೆಗೆ ಒಂದು ವಯಸ್ಸಾದ ರೋಗದಿಂದ ತುಂಬಿರುವ ಒಂದು ಮುದುಕಿ ಅಜ್ಜಿ ಬರ್ತಾಳೆ. ಅವನು ಅವಳನ್ನ ನೋಡ್ತಾನೆ, ಇದೇನು ಹಿಂಗೆ ಅಂತಂತೇಳಿ ಅವನಿಗೆ ಬೆಚ್ಚಿ ಬೀಳ್ತಾನೆ. ಇನ್ನೂ ಸ್ವಲ್ಪ ಮುಂದ್ಗಡೆ ಹೋದಾಗ ಶವ ಹೊತ್ತುಕೊಂಡು ನಾಲ್ಕು ಜನ ಎದುರಿಗೆ ಬರ್ತಾರೆ. ಅದನ್ನು ನೋಡಿತಲ್ಲ ಅವನು ತೀರಾ ಬೆಚ್ಚಿ ಬೀಳ್ತಾನೆ. ಪ್ರಪಂಚ ಹೀಗಿದೆಯಾ, ಪ್ರಪಂಚ ಈ ಥರ ಸಾಗ್ತಾ ಇದೆಯಾ, ಮನುಷ್ಯನಿಗೆ ಸಾವಿದೆಯಾ, ಅವನಿಗೆ ಮುಪ್ಪಿದೆಯಾ ಅಂತಂತೇಳಿ ಅವನಿಗೆ ಜ್ಞಾನೋದಯ ಆಗುತ್ತದೆ. ಹೀಗಾಗಿ ಅವನು ಕೊನೆಗೆ ಎಲ್ಲ ಮನೆಗೆ ಬಂದು ಅರಮನೆಯ ವೈಭೋಗಗಳನ್ನು ತೊರೆದು ಕಾಡಿಗೆ ಹೋಗಿ ತಪಸ್ವಿಗಳ ಜೊತೆಗೆ ಕಠಿಣ ತಪಸ್ಸನ್ನು ಮಾಡಿ ಮುಂದೆ ಒಂದು ಜ್ಞಾನೋದಯದ ಒಂದು ಜ್ಞಾನೋದಯ ಪಡ್ಕೊಂಡು ಮತ್ತೆ ಈ ಜಗತ್ತಿಗೆ ವಾಪಸ್ ಬಂದು ಪ್ರಪಂಚದ ಸಮಾಜವನ್ನು ತಿದ್ದಲ ತಿದ್ದುವುದಕ್ಕೆ ಪ್ರಾರಂಭ ಮಾಡ್ತಾನೆ. ಅಲ್ಲಿಗೆ ಅವನಿಗೆ ಅರಮನೆಯ ತ್ಯಾಗ, ಈ ಜೀವನದಲ್ಲಿ ನಡತ ನಡೆದಿರ್ತಕ್ಕಂಥ ಘಟನೆಗಳು ಇವನ್ನೆಲ್ಲ ನೋಡಿ ಅವನು ತನ್ನ ಸುಖಭೋಗಗಳನ್ನು ತೊರೆದು ಎಲ್ಲವನ್ನು ತ್ಯಾಗ ಮಾಡಿ ಮುಂದೆ ಅವನು ಕಾಡಿಗೆ ಹೊರಟು ಹೋಗಿಬಿಡ್ತಾನೆ. ಆಮೇಲೆ ದುಃಖದ ಮೂಲವನ್ನು ಅರಿತು ಬುದ್ಧ ಪ್ರಬುದ್ಧನಾದ ಆಸೆಯೇ ದುಃಖಕ್ಕೆ ಮೂಲ ಕಾರಣ, ಇದನ್ನು ನಾವು ತೊರಿಬೇಕು ಅಂತಂತೇಳಿ ಜಗತ್ತಿಗೆ ಸಾರಿ ಅವನು ಸಿದ್ಧಾರ್ಥನು ಬುದ್ಧನಾದ ಅನ್ನುವ ಒಂದು ಕತೆ ನಿಮಗೆಲ್ಲ ತಿಳಿದಿರ್ತಕ್ಕಂಥ ವಿಚಾರ. ಹೀಗಾಗಿ ಆ ಬಗ್ಗೆ ನಾನು ಒಂದು ಕವನವನ್ನು ರಚನೆ ಮಾಡಿದ್ದೀನಿ. ನನ್ನ ಕವನದ ಶೀರ್ಷಿಕೆ ಬುದ್ಧ ಪ್ರಬುದ್ಧನಾದ. ಬುದ್ಧ ಪ್ರಬುದ್ಧನಾದ, ಬುದ್ಧ ಪ್ರಬುದ್ಧನಾದ ಅನ್ನೋ ಒಂದು ಕವನದ ಶೀರ್ಷಿಕೆ. ನನ್ನ ಈ ಕವನವನ್ನು ಮೂರನೇ ಸಂಕಲನವಾದ ಕವನ ಸಂಕಲನವಾದ ಬೆಳಕಿನೊಡನೆ ಪಯಣ ಎಂಬ ಶೀರ್ಷಿಕೆ ಕವನದ ಸಂಕಲನದ ಹೆಸರು. ಆ ಕವನ ಸಂಕಲನದಿಂದ ಇದನ್ನು ಆಯ್ದುಕೊಂಡಿದ್ದೇನೆ. ಹೀಗಾಗಿ ಈಗ ನಾನು ಕವನ ವಾಚ ವಾಚನ ಮಾಡ್ತಾ ಇದ್ದೀನಿ, ದಯವಿಟ್ಟು ಎಲ್ಲರೂ ಕೇಳಿ. ವಿಷದ ಹಾವುಗಳೆಲ್ಲ ದೇಹವನ್ನು ಸುತ್ತಿದವು, ಬಿಗಿದವು, ಶೂರನಾದರೆ ನೀನು ಬಿಡಿಸಿಕೋ ಎಂದು. ವಿಷದ ಹಾವುಗಳೆಲ್ಲ ದೇಹವನ್ನು ಸುತ್ತಿದವು, ಬಿಗಿದವು, ಶೂರನಾದರೆ ನೀನು ಬಿಡಿಸಿಕೋ ಎಂದು. ಅವು ಇವನ ಮೇಲೆ ಕೇಳ್ತವೆ, ಬಿಡಿಸ್ಕೋ ನಮ್ಮನ್ನು. ಯಾವ ಅವನ ಆತ್ಮದಲ್ಲಿರ್ತಕ್ಕಂಥ ಆ ಒಂದು ಆಸೆಗಳು, ಆಕಾಂಕ್ಷೆಗಳು, ಕಾಮ ಕ್ರೋಧ ಮೋಹಗಳು, ಸುಖ ವೈಭೋಗಗಳು ಅವನನ್ನು ನಾವು ನಿರ್ಧಾರ ಮಾಡಿದಾಗ ಕಾಡಿಗೆ ಹೋಗ್ತೀನಿ, ಇದು ನನಗೇನು ಬೇಡ, ಇವು ಈ ಸುಖದ ಸಂಪತ್ತು ಬೇಡ ಅಂತ ಅಂತೇಳಿ ತೀರ್ಮಾನ ಮಾಡಿದಾಗ ಅವು ಇವನನ್ನು ಅಡ್ಡಿಪಡಿಸ್ತವೆ. ಇವನು ಇಂದ್ರಿಯಗಳನ್ನು ಗೆದ್ದ ಮಹಾವೀರ, ಅವುಗಳನ್ನು ಬಿಡಿಸಿಕೊಂಡು ಸುಖದ ಸಂಪತ್ತಿನ ಹಮಲು ಮುಚ್ಚಿದ್ದ ಸಿದ್ಧಾರ್ಥನಲ್ಲಿ ಕೆರಳಿತು ಚೈತನ್ಯವೊಂದು. ಅವನಲ್ಲಿ ಇರತಕ್ಕಂಥ ಒಂದು ಜ್ಞಾನದ ಚೈತನ್ಯ ಕೆರಳಿ ಅವನು ಇವಕ್ಕೆ ಇಂದ್ರಿಯಗಳನ್ನು ಹತೋಟಿಯಲ್ಲಿ ಇಟ್ಕೊಂಡಿರೋದ್ರಿಂದ ಕಾಡಿಗೆ ಹೊರಟೇ ಬಿಟ್ಟ. ಒಂದು ಕ್ಷಣ ಪಟಪಟನೆ ಮುರಿದನು, ಮೋಹ ಕವಿದ ಕತ್ತಲೆಯ ಕಿತ್ತೊಗೆದು ಹೆಜ್ಜೆ ಇಟ್ಟ. ಇವರ ಈ ಮಾತುಗಳನ್ನ ಅವನು ಕೇಳಲೇ ಇಲ್ಲ. ಸಂತೋಷಗೊಂಡ ಮುಪ್ಪಿನಲ್ಲಿ ಉದ್ಗರಿಸಿತು, ಜಯ ನಿನಗೆ ಸಿದ್ಧಾರ್ಥ, ಜಯ ನಿನಗೆ ಸಿದ್ಧಾರ್ಥ. ಅವನು ಎಲ್ಲವನ್ನು ತೊರೆದು ಹೊರಟೇ ಬಿಟ್ಟ. ಮಧ್ಯರಾತ್ರಿಯಲ್ಲಿ ಕಾರಿರುಳಿನಲ್ಲಿ ಅವನು ಈ ಎಲ್ಲ ವೈಭೋಗಗಳನ್ನು ತೊರೆದು, ರಾಜ್ಯವನ್ನು ತೊರೆದು, ಯಾರಿಗೂ ಹೇಳದಂತೆ ಈ ಜೀವನ ಇಷ್ಟೇ ಅಂತಂತೇಳಿ ಕಾಡಿಗೆ ಹೊರಟೋಗ್ಬಿಡ್ತಾನೆ. ಮೌನ ಇರುಳಿನಲ್ಲಿ ನಂಜು ನಕ್ಷತ್ರಗಳು ಕರೆ ಕರೆದವು. ಮೌನ ಇರುಳಿನಲ್ಲಿ ಮಂಜು ನಕ್ಷತ್ರಗಳು ನಂಜು ನಕ್ಷತ್ರಗಳು ಕರೆದವು.
ಮಿಂಚಿದನು, ಮಾಯವಾದನು ಕಾರಿರುಳಿನಲ್ಲಿ. ಹೊರಟೋಗ್ಬಿಡ್ತಾನೆ. ಎದುರಾಗಿ ಬರುತ್ತಿದ್ದ ಬೆಂಕಿ ನಾಲಿಗೆಯನ್ನು ಕಿತ್ತು ದೂರ ನಡೆದ ಅಜ್ಞಾನವನ್ನು ಮೆಟ್ಟಿ ನಿಶೆಯಲಿ. ಸಿದ್ಧಾರ್ಥ ಹೊರಟೋಗ್ಬಿಡ್ತಾನೆ. ನಂತರ ಜಗತ್ತಿನ ನರಳಿಕೆಯ ದುಃಖವನ್ನು ದೂರ ಮಾಡಲೆಂದು ಭ್ರಮನಿರಸನಾಗಿ ಕಾಡು ಮೇಡು ಸುತ್ತಿದನು. ಬೋಧಿ ವೃಕ್ಷದಡಿ ಕಂಡ ಜ್ಞಾನೋದಯದ ಸತ್ಯವನ್ನು ಸಾರುತ್ತಾ ಮತ್ತೆ ಸಾವಿನ ಜಗಕ್ಕೆ ಬಂದನು. ಸಿದ್ಧಾರ್ಥ ಕೊನೆಗೆ ಎಲ್ಲವನ್ನೂ ಬಿಟ್ಟು ಕಾಡಿಗೋಗಿ ಅನೇಕ ಮಹರ್ಷಿಗಳ ಜೊತೆಗೆ, ಸನ್ಯಾಸಿಗಳ ಜೊತೆಗೆ ತಪಸ್ಸನ್ನು ಮಾಡಿ ಕೊನೆಗೆ ಆಸೆಯನ್ನು ಗೆದ್ದು ತನ್ನ ಮನಸ್ಸನ್ನು ಗೆದ್ದ ಸಿದ್ಧಾರ್ಥ ಒಂದು ದಿವಸ ಬೋಧಿ ವೃಕ್ಷದ ಕೆಳಗಡೆಗೆ ಕುಳಿತು ಧ್ಯಾನ ಮಾಡಬೇಕಾದ್ರೆ ಅವನಿಗೆ ಸತ್ಯದ ಅರಿವಾಗುತ್ತದೆ, ದುಃಖದ ಮೂಲ ಅವನಿಗೆ ಗೊತ್ತಾಗುತ್ತದೆ. ಕೊನೆಗೆ ಅವನು ಎಲ್ಲವನ್ನ ಪಡೆದುಕೊಂಡು ಆಸೆಯೇ ದುಃಖಕ್ಕೆ ಮೂಲ ಅಂತಂತೇಳಿ ತಿಳಿದು ಕೊನೆಗೆ ಮತ್ತೆ ಸಾವಿನ ಜಗಕ್ಕೆ ಬಂದನು. ಇಷ್ಟು ತಪಸ್ಸು ಮಾಡಿದರೂ ಉಪಯೋಗ ಇರಲಿಲ್ಲ, ಇದು ಸಮಾಜಕ್ಕೆ ಮನುಕುಲಕ್ಕೆ ಒಳ್ಳೆಯದಾಗಬೇಕು, ಬದಲಾವಣೆಯನ್ನು ತರಬೇಕು ಅಂತಂತೇಳಿ ಅವನು ಮತ್ತೆ ಸಾವಿನ ಜಗಕ್ಕೆ ಬಂದನು. ಈ ಹೊಸ ಚೈತನ್ಯವನ್ನು ಪಡೆದು, ಹೊಸ ಜ್ಞಾನವನ್ನು ಪಡೆದು, ಹೊಸ ಧ್ಯಾನವನ್ನು ಪ ಪಡೆದುಕೊಂಡು ಮತ್ತೆ ಇಲ್ಲಿಗೆ ಬಂದು ಮನುಷ್ಯರನ್ನು ತಿದ್ದುವುದಕ್ಕೆ ಪ್ರಾರಂಭ ಮಾಡ್ತಾನೆ. ಅದರಿಂದ ಅನೇಕ ಜಗತ್ತಿನ ಬದಲಾವಣೆ ಆಗುತ್ತದೆ. ಧ್ಯಾನ, ಧ್ಯಾನ, ಧ್ಯಾನ. ಆ ಧ್ಯಾನದಿಂದ ಅವನ ಸಾವನ್ನು ಗೆದ್ದು ಇಚ್ಛಾಮರಣಿಯಾಗಿ ಮುಂದೆ ಅವನು ತನ್ನ ಜೀವನವನ್ನು ತ್ಯಾಗ ಮಾಡ್ತಾನೆ, ತನ್ನ ದೇಹವನ್ನು ತ್ಯಾಗ ಮಾಡ್ತಾನೆ. ಅವನು ದೇಹವನ್ನು ತ್ಯಾಗ ಮಾಡಬೇಕಾದ್ರೂ ಸಹ ಭಾಳ ಕಠಿಣವಾಗಿರುತ್ತದೆ. ಹೀಗಾಗಿ ಅಂಥ ಮಹಾತ್ಮನಿಗೆ ತಪ್ಪಿಲ್ಲ ಅಂದರೆ ನಮ್ಮಂಥರ ಪಾಡೇನು ಅನ್ನುವ ಒಂದು ಜ್ಞಾನ ನಮಗೆ ಲಭಿಸುತ್ತದೆ. ನಮಸ್ಕಾರ. ಎಲ್ಲರೂ ಕೇಳಿ ಸಂತೋಷಪಡಿ.